ಬಾ ಶಂಕರು, ಬಾ ಬಾ ಇವ ಸರು ಬಾ, ಕುಂದ್ರ ಬಾ. ಯಾಕ ಬಾ, ಈ ಕಡೆ ಬಾ, ಕುಂದ್ರ ಬಾ. ಲಕ್ಷ್ಮಿ ಲಕ್ಷ್ಮಿ, ಒಂದಿಸ್ ನೀರು ತಗೊಂಬರ.
ನೀರು ತಗೊಂಬರಂದ್ರಿ ಅತ್ತಿ? ಯಾಕ್ರಿ? ಅಯ್ಯ ಸರೋಕ ಬಂದಾಳ, ದೊಡ್ಡತ್ತಿ ಮಾವ ಎಲ್ಲರೂ ಬಂದಿರಲ್ಲ, ಎಲ್ಲಿಗಾರ ಹೊಂಟ್ರೇನ? ಕೈ ಚೀಲ ತಗೊಂಬಂದಿರಿ?
ಏ ಅವ್ವ, ಅದೊಂದು ದೊಡ್ಡ ಕತೆ ಐತೆ ಯವ್ವ, ಆಮೇಲೆ ಹೇಳ್ತೀನಿ. ಹೋಗಿ ಒಂದೀಟ ಚಾಗಿ ಮಾಡಿ ಹೋಗು. ಹ್ಞೂ, ಭಾಳ ದೊಡ್ಡ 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 ರಾಮಾಯಣ ಆಗದ ಯವ್ವ ತಾಯಿ.
ಯಾಕ್ರತ್ತಿ ಏನಾತ್ರಿ? ಸರೋಕ ಯಾಕ ಮಾರಿ ಸಪ್ಪಗೈತಲ್ಲ? ಅತ್ತಿದು ಮಾರಿ ಸಪ್ಪಗೈತಿ, ಯಾಕೆ ಏನಾಗ್ಯದ ಹೇಳತ್ತಿ?
ಯವ್ವ, ಯಾ ಏನು ಮಾಡಕತ್ತೀವಿ? ಎಲ್ಲರೂ ಇಲ್ಲೇ ನಿಂತ್ಬಿಟ್ಟಿರಲ್ಲ. ಅಣ್ಣ ಬಂದಾನ, ಅಣ್ಣ ಬಾ ಕುಂದ್ರ ಬಾ. ಅಣ್ಣ ಯಾಕೆ ನಿಂತಿಲ್ಲ? ಕುಂದ್ರ ಬಾ ದೊಡವ, ಬಾರ ಕುಂದ್ರ ಬಾ.
ಅಯ್ಯ ತಮ್ಮ, ಏನಿಲ್ಲ ಯಪ್ಪ ಬಾ. ಹ್ಞೂ, ದೊಡ್ಡ ಕತಿನೇ ಆಗೈತಿ ಇವತ್ತ. ನಿಮ್ಮ ತಂಗಿದವ್ರು ಇಬ್ರು ದೊಡ್ಡ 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 ಕತಿನೇ ಮಾಡ್ಯಾರ ಬಾ ಇಬ್ರು.
ಏನಾತ್ರಿ ಅತ್ತಿ? ಯಾವಾಗ ಕೇಳಕತ್ತೀನಿ, ಬರೀ ಕತಿ ಕತಿ ಅಂತ ಹೇಳಕತ್ತೀರಲ್ಲ, ಏನಾತತ್ ಹೇಳ್ರಿ ಅತ್ತಿ. ಬರ್ರಿ ಸರೋಕ ಬಾಯ್ ಕಡೆ ಬಾ.
ಇಲ್ಲೇ ಕೊಡ್ತೀನಿ ಬಿಡ ಬಾ ಯವ್ವ ಲಕ್ಷ್ಮಿ, ಇಲ್ಲೇ ಕೊಡ್ತೀನಿ ತಗೋ.
ವೈನಿ ಯಾಕ್ರಿ ಯಾಕೆ ಅಳಕತ್ತೀರಲ್ಲ? ಧ್ವನಿ ಸಾಪಾಗೈತಿ, ಏನಾಗೈತಿ ಅಂತ ಹೇಳ್ರಿ. ಅಣ್ಣ ನೀ ಯಾರು ಹೇಳು. ಅಲ್ಲ ಏನಾಗೈತಿ? ಹಾ ಯಾಕೆ ಹಂಗಾಗಿರಿ? ಕೈ ಚೀಲ ಬೇರೆ ತಂದಿರಿ, ಎಲ್ಲಿಗಾರ ಹೋಗೋದೈತೇನು ಮತ್ತೆ? ಹಾ ಯಾವ್ರಿಗಾರ ಹೋಗೋದೈತೇನು? ಏನಾರ ಆಗ್ಯದನು ಯಾರಿಗಾರ?
ಏ ಯಪ್ಪ, ಅವನಿಗೆ ಕೇಳಿದ್ರಮ್ಮ ಏನು ಹೇಳ್ಬೇಕು? ಬಾರ ಯಪ್ಪ ತಂದಿ, ನಾ ಹೇಳ್ತೀನಿ ಬಾ. ಈಗ ಆಳಲಕ್ಕಿ ರಾಜಿ ಗಿರಿಜಿ ಇಬ್ರು ಆರಲ್ಲಪ್ಪ ಯಪ್ಪ ಮನಿ ಮುರುಕರು. ಹ್ಞೂ, ಈಗ ಇರ ಬರ ಆಸ್ತಿ ಎಲ್ಲ ಇಸ್ಕೊಂಡ್ರು ನೋಡಪ್ಪ ಯಪ್ಪ. ಇವತ್ತು ಜಗಳ ಮಾಡ್ಕಿಸಿಂದ್ರ ಇವ ಏನದಂದ್ರೆ ದೊಡ್ಡ ಮನುಷ್ಯವ, ಒಟ್ಟು ಆಸ್ತಿ ಅವ್ರಿಗೆ ಕೊಟ್ಟು ಬಿಟ್ಟೆ ನೋಡು. ಬೇಡ ಬೇಡ ಅಂತ ಹೇಳಕತ್ತೀನಿ, ಕೇಳಕ್ ತಯಾರಿಲ್ಲ. ಒಟ್ಟು ಅವ್ರಿಗೆ ಕೊಟ್ಟ. ಅವ್ರು ಜಗಳ ಆಡಿದ್ರತ ಬಂದು ನಿಂತದ ಎದ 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 ಜಗಳ ಆಡಕ್ ನಿಂತ್ರ ಮತ್ತೆ. ಹ್ಞೂ, ಅದಕ್ಕೇನದಂದ್ರೆ ಇವ ನನಗೇನು ಬೇಡ, ಎಲ್ಲ ಅವ್ರಿಗೆ ಇರ್ಲಕತ್ತ ಹೇಳಿ ಅವ್ರಿಗೆ ಕಾಗದ ಪತ್ರ ಎಲ್ಲ ಕೊಟ್ಟು ಹೊಂಟು ಬಿಟ್ಟೆ ನೋಡು ಹೊರಗೆ. ಅದಕ್ಕೆ ಎಲ್ಲಿಗೆ ಹೊಕ್ಕಿ ಬಾಯಿ ಕಡೆ ಅಂತ ಹೇಳಿ ಕರ್ಕೊಂಬಂದೆ.
ಅಲ್ರಿ ಅತ್ತಿ, ಅದು ಹೆಂಗ ಅವ್ರಿಗೆ ಎಲ್ಲ ಒಟ್ಟು ಕೊಟ್ರಿ ಅವರು? ಅಲ್ಲ ಒಟ್ಟು ಇಸ್ಕೊಳಕ್ ಅವ್ರಿಗೆ ಜರ ನಾಚಿಕೆ ಬರ್ತಾ ಇಲ್ಲ ಅವ್ರಿಗೆ? ಹಾ ಒಟ್ಟು ಮತ್ತೆ ಅವ್ರಿಗೆ ಕೊಟ್ರ ಪಾಪ ಮತ್ತೆ ಇವ್ರು ಏನ್ ಮಾಡ್ಬೇಕು? ಮಾವರ ನಿಮ್ಗೆ ಅಟ್ಟು ತಿಳಿಯಲ್ಲನ್ರಿ? ಅಲ್ರಿ ಎಲ್ಲ ಒಟ್ಟು ಅವ್ರು ಕೇಳ್ತಾರೆ ತಿಳ್ಕಿಸಿಂದ್ರ ಒಟ್ಟು ಅವ್ರಿಗೆ ಕೊಟ್ರ ಮತ್ತೆ ನಾಳೆ ನೀವೇನ್ ಮಾಡ್ತೀರಿ?
ಲಕ್ಷ್ಮಿ ಹೆಂಗಾರ ಜೀವನ ಮಾಡೋದವ? ಸುಮ್ಮನೆ ಯಾಕೆ ಅವ್ರ ಜೋಡಿ ಜಗಳ ಮಾಡ್ಕೋತ ಕುಂದ್ರದ್ ಹೇಳು. ಹಾ ದಿನ ಒಂದು ಕಾಲ ಅವ್ರ ಜೋಡಿ ಜಗಳ ಮಾಡ್ಕೋತ ಕೂತ್ರ ಚಲೋ ಕಾಣಿಸ್ತೈತೇನು? ಇರ್ಲಿ, ನಮ್ಮ ತಂಗಿದವ್ರು ಯಾರಲ್ಲ ಅವರ ತಗೊಂಡು ಅವರ ಚಲೋ ಇರಲಿ, ಅವರ ಚಲೋ ಇರಲಿ, ಖುಷಿಯಿಂದ ಇರಲಿ. ನಮಗೆ ಎಷ್ಟು ತ್ರಾಸ ಇದ್ದಿರ್ಲಕ್ಕ ಹೆಂಗಾರ ನಾವು ಜೀವನ ಮಾಡ್ತೀವಿ. ಇನ್ನೇನು ಮಾಡೋದೈತಿ? ಸುಮ್ಮನೆ ಕೋರ್ಟು ಕೇಸು ಅಂತ ಹೇಳಿ ಕಿಸಿಂದ್ರ ಒಬ್ರಿಗೊಬ್ರು ಮಾರಿ ಹರ್ಕೊಂಡು ದಿನ ಒಂದು ಕಾಲ ಕರಿ ಮಾರಿ ಕಟ್ಕೊಂಡು ಕಿಸಿಂದ್ರ ತಿರ್ಗೋದಕ್ಕತ್ತೆ ಹೇಳು. ಯಾಕೆ ಬೇಕವಾ? ಇರಲಿ, ಅವ್ರವ್ರ ಸಮಾಧಾನಲಿಂತ ಇರ್ತಾರಲ್ಲ, ತಗೊಂಡು ಅಟ್ಟ ಸಾಕು. ಅದಕ್ಕೆ ಕೊಟ್ಟು ಬಿಟ್ನವ. ಅಲ್ಲ ಅಣ್ಣ, ಅಂತ ಬರೀ ಆಸ್ತಿ ಇಸ್ಕೊಳ್ಳೋಂಥದ್ದು ಏನಾಗಿತ್ತು ಅವರಿಗೆ?
ಏನು ಹೇಳಂದ್ರಿ ಬಸ್ಸು, ಏನು ಹೇಳಂದ್ರಿ? ಅನಿತಾಗ ಅಡ್ಮಿಷನ್ ಮಾಡಿಸಿದ್ವಲ್ಲ ಡಾಕ್ಟ್ರಿಗೆ, ಅದಕ್ಕೆ ಅತ್ತಿಯರು ಬಂಗಾರ ಕೊಟ್ರಲ್ಲ ಇಪ್ಪತ್ತು ಲಕ್ಷ ರೂಪಾಯಿ ಇದ್ರಲ್ಲಿಂದ ಹಾಕವ, ಸುಮ್ಮನೆ ಸಾಲ ಮಾಡಬೇಡ ಅಂತೇಳಿ ನಿಮ್ಮ ಅಣ್ಣಾಗ ಬಂಗಾರ ಕೊಟ್ರಲ್ಲ, ಆ ಬಂಗಾರ ಕೊಟ್ಟ ಸಂಬಂಧ ಜಗಳ ಮಾಡಿಗೆಸಿಂದ್ರ ಇಸ್ಕೊಂಡ್ರೆ ನೋಡ್ರಿ ಅಪ್ಪ. ಏನು ಮಾಡೋದು ಹೇಳ್ರಿ? ಇವ್ರ ಕೇಳಲ್ಲ, ಒಂದು ಮಾತು ಕೇಳಲ್ಲ, ಹಿಂದಿಂದ ಮುಂದಿಂದು ಏನು ಯೋಚನೆ ಮಾಡಂಗಿಲ್ಲ. ಹಾಂ, ಇನ್ನ ಪೋರಿಂದು ಇನ್ನ ಸಾಲಿ ಇವಾಗ ಹಚ್ಚಿವಿ, ಸಾಲಿ ಕಲಿಸ್ಲಕ್ಕೆ ರೊಕ್ಕ ಬ್ಯಾಂಕ್ನಾಗ ಇಟ್ರ ಆತೇನ್ರಿ? ಮುಂದಿಂದ ಏನು ಇರಂಗಿಲ್ಲ ಬೇರೆ. ಹಾಂ, ಹೋಗೋದಿರ್ತೈತಿ ಬರೋದಿರ್ತೈತಿ. ಇನ್ನ ಈಕಿ ಒಬ್ಬ ಕೇಳ, ಮತ್ತು ಕವಿತಾಗೂ ಏನಾರ ನಿಂತಿತ್ತು ಮಾಡ್ತಂದ್ರೆ ಏನು ಮಾಡೋದು? ಏನು ತಿಳಿಲ್ಲಪ್ಪ ಯಪ್ಪ. ಇನ್ನೇನು ಮಾಡೋದೈತಪ್ಪ ನಾವು? ನಿಮ್ಮ ಅಣ್ಣ ಎಲ್ಲಿ ಹೋಗ್ತಾನ ಅಲ್ಲಿ ಹೋಗ್ಬೇಕಾ? ಬಂದೆ ಮತ್ತೆ.
ಬೇಷ್ ಮಾಡಿರಿ ತಗೋರಿ. ಅಲ್ರಿ ಅವ್ರು ಹಂಗ ಮಾಡ್ತಾರ ಹಂಗ ಮಾಡ್ತಾರ ಕೇಸಿಂದ್ರ ಒಟ್ಟು ಕೊಟ್ಟು ಕೇಸಿಂದ್ರ ಖಾಲಿ ಕೈಲಿ ನಿಂತ್ರ ಏನು ಚಲೋ ಕಾಣ್ತೈತಿ ನಿಮ್ಗೆ? ಆ ಹೆಂಗೆ ತಿಳಿಯಂಗಿಲ್ರಿ ಮಾಮ ನಿಮ್ಗೆ? ಈಗಿನ ಕಾಲದಾಗ ಯಾರು ಕೊಡ್ತಿರ್ಬೇಕ್ರಿ ಒಟ್ಟು? ಅಲ್ಲ ಅರ್ಧ ಕೊಟ್ಟು ಕೇಸಿಂದ್ರ ಅರ್ಧಾರ ನೀವು ಇಟ್ಕೋಬೇಕಿಲ್ಲ, ಆಕ್ರಕ್ಕೆ ಮನಿಯಾರ ಇಟ್ಕೋಬೇಕಿಲ್ರಿ? ಮತ್ತೆ ಮನಿನೂ ಅವ್ರಿಗೆ ಕೊಟ್ಟು ಏನು ಮಾಡಿರಿ ನೀವು?
ಏಯವ್ವ ಎಲ್ಲಿ ಕೇಳ್ತಾನೆ ಯವ್ವ ನಿಮ್ಮ ಮಾವ? ನಿಮ್ಮ ಮಾವ ದೊಡ್ಡ ಕಾನ್ಸು ದಾನ್ಸೂರ್ ಕರಣ ಆಗ್ಬಿಟ್ಟಾನ ಯವ್ವ ತಾಯಿ. ಹೇಳಿದ ಮಾತ ಒಂದು ಕೇಳಂಗಿಲ್ಲ. ಒಟ್ಟ ಅವನಿಗೆ ಜಗಳ ಇರಬಾರ್ದು, ಜೂಟ್ ಇರಬಾರ್ದು, ಏನೂ ಇರಬಾರ್ದು ನೋಡಿ ಯವ್ವ ಅವನಿಗೆ. ಹಾಂ, ಅವೆಲ್ಲ ತಾಳ್ಕೊಳಕ್ಕೆ ಆಗಲ್ಲ ಅವನಿಗೆ ಒಟ್ಟ. ಅದಕ್ಕೆ ಅವ್ರ ಜೋಡಿ ಜಗಳ ಆಡೋದು ಬ್ಯಾಡತ್ತ, ಅದಕ್ಕೆ ಕೊಟ್ಟು ಬಿಟ್ನಂತೆ. ಹಾಂ, ಏನು ಮಾಡೋದು ನೋಡು ಈಗ, ಎಲ್ಲಿ ಹೋಗುದು ಏನು ಕತಿ ಒಂದು ತಿಳಿಲಾರ್ದಂಗಾಗೈತಿ.
ಅಲ್ಲ ದೊಡವ, ಎಲ್ಲಿ ಹೋಗುದು ಎಲ್ಲಿ ಹೋಗುದು ಯಾಕೆ ಚಿಂತೆ ಮಾಡ್ತಿದ್ದಿ? ಅಲ್ಲ ನಮ್ಮ ಮನೆ ಏನಿಲ್ಲನ? ಹಾ ಇಲ್ಲೇ ಇರ್ರಿ, ಎದಕ್ಕೆ ಅಲ್ಲಿ ಇಲ್ಲಿ ಹೋಗ್ಕಿರಿ? ಏ ಅಪ್ಪ ಬಸ್ಸು ಬೇಡಪ್ಪ ಯಪ್ಪ. ಅಲ್ಲಪ್ಪ ನಿಂದ ತ್ರಾಸ ಮನಾರೈತಿ, ಮತ್ತೆ ನಾವ್ ಇಸ್ ಮಂದಿ ಇಲ್ಲೇ ಇದ್ರ ಇನ್ನ ತ್ರಾಸ ಆಗಂಗಿಲ್ಲನ?
ಏ ಶಂಕರು, ಏನು ಮಾತು ಮಾತಾಡ್ರಿ ಮಾತಾಡ್ತಿ? ಅಲ್ಲ ಹುಚ್ಚುಕಿಚ್ಚದೇನು? ಹಾಂ, ಏನು ನೀವು ಇಷ್ಟು ದೊಡ್ಡ ಮನ್ಯಾಗ ನೀವು ಇಸ್ ಮಂದಿ ಇದ್ರೆ ಏನು ವಚ್ಚಕ್ಕಿರೇನು ನಮಗ? ಹಾಂ, ಎಂತ ಮಾತು ಮಾತಾಡ್ತಿದ್ದಿ ನೀನು? ಏ ಅಣ್ಣ ತಮ್ರ ಅಣ್ಣ ತಮ್ಕೆ ಅಂತ ಎದಕ್ಕೆ ಇರ್ತೈತಪ್ಪ? ಹಾಂ ಹೇಳು. ಅಲ್ಲ ಕಷ್ಟ ಕಾಲ ಬಂದಾಗ ಹಂಚ್ಕೊಳಕಲ್ಲನು? ನೀ ಸುಮ್ಮನಿರು, ನೀ ನೀ ಅಲ್ಲಿ ಇಲ್ಲಿ ಹೋಗೋದೇನು ವಿಚಾರ ಮಾಡಕ್ ಹೋಗ್ಬೇಡ, ಸುಮ್ಮಿರು ಇದ ಮನೆಗ. ಇಲ್ಲ ಶಣವ ಹಂಗೆ ಹೆಂಗೆ ಆಕ್ಕೈತಿ? ಅಲ್ಲ ನಿಮ್ದು ಮನ ತ್ರಾಸ ಐತಿ, ಹಾಂ ನಿಮ್ದು ಜೀವನ ಐತಿ ಮನಾರ, ಮತ್ತೆ ಅಂತದ್ರಾಗ ನಾವ್ ಇಸ್ ಮಂದಿ ಸುಮ್ಮನೆ ವಜ್ಜಾಗಂಗಿಲ್ಲನ? ನೋಡೋಣ ಅಂತ ತಡಿ, ಎಲ್ಲರ ಒಂದು ಮನಿ ನೋಡಿದ್ರಾಯ್ತು ಇದ ಊರಾಗ ನೋಡ್ಕೇಸಿಂದ್ರ ಇದ್ರಾತು. ಶಂಕ್ರು ಎಲ್ಲರ ನೋಡಪ್ಪ, ಒಂದು ಸುಮ್ ಸಾದಾ ಮನಿ ನೋಡು, ಅನ್ಕ ಒಂದ ರೂಮ್ ಮಾಲಕ ನೋಡು ಹೋಗಮಂತ. ಏ ಅಕ್ಕ ಏನು ಮಾತು ಮಾತಾಡ್ತಿದ್ದಿ? ಅಲ್ಲ ಚಲೋ ಕಾಣ್ತೈತನ ನಿನಗೆ? ಏ ದೊಡ್ಡ ಮನಿ ಇರಕ್ಕಾಗಿ ರೂಮ್ ನೋಡ್ತಾ ರೂಮ್ ಸುಮ್ ಕುಂದ್ರಿ, ನೀ ಭಾಷಣ ಕಾಳಕ್ ಹೋಗ್ಬೇಡ ಕರಿ.
ಅದ ಅಂತೀನಿ ಅತ್ತಿ. ಅಲ್ರಿ ಅತ್ತಿ, ಇಟ್ಟು ಮನ್ಯಾಗ ಇಷ್ಟು ಮನಿ ಐತಿ, ಇರೋಣ ನಾವು ಮೂವರು, ನೀವು ಇಷ್ಟು ಮಂದಿ ಇದ್ರ ಇನ್ನೂ ಚಲೋ ಆಗಂಗಿಲ್ಲ ನಮಗೆ. ಸುಮ್ ಕುಂದ್ರವ, ನೀವು ಎಲ್ಲಿ ಹೋಗಬೇಕು ಹೋಗ್ಬೇಡ್ರಿ ನೋಡ್ರಿ. ಇದ ಇದ ಮನ್ಯಾಗ ಇರ್ರಿ ನೀವು. ಸರ್ವಕ್ಕ ನೀ ಎಲ್ಲಿ ಹೋಗೋದಿಲ್ಲ ನೋಡುವ, ಹೇಳತ್ತೀನ, ಇಲ್ಲೇ ಇರ್ಬೇಕು ನೋಡುವ.
ಹಂಗಲ್ವಾ ಲಕ್ಷ್ಮಿ, ಹಂಗಲ್ವಾ? ಎಷ್ಟು ದಿನ ಇರ್ತೈತವ ಹಂಗ ಹೇಳು ಅಲ್ವಾ? ನಿಂದು ಸಂಸಾರ ಐತಿ, ನಾಳೆ ನಿನಗೂ ಮಕ್ಕಳು ಮರಿ ಆದ್ರು ಮಾಡಿದ್ರು ಎಲ್ಲ ಬೇಕಾಕತ್ವ. ಅನ್ಕ ಒಂದೆರಡು ದಿನ ಇಲ್ಲೇ ಇರ್ತೀವಿ, ಇದಕ್ಕೆಸಿದ್ರ ಯಾವ್ದಾರ ಮನಿ ನೋಡ್ತೀವತ್ತ, ನೋಡ್ಕೇಸಿಂದ್ರ ಹೋಗ್ತೀವ. ಹಾಂ, ಹಂಗ ನೀ ಬ್ಯಾಡ ಅನ್ನೋಕೋಬೇಡ ನೋಡುವ, ಹೇಳ್ತೀನ. ವಜ್ಜಾಗದ್ ನನ್ಗೆ ಇಷ್ಟ ಇಲ್ವಾ? ಅಲ್ಲ ನಿಮ್ಮ ಮಾವ ಯಾರ್ದು ಜಗಳ ಇರಬಾರ್ದು, ಜೂಟ್ ಇರಬಾರ್ದು ಅಂತ ಹೇಳಿ ಇರ ಬರೋದೆಲ್ಲ ಕೊಟ್ಟು ಬಂದಾರ. ಈಗ ಈ ಮನ್ಯಾಗಿದ್ರ ಚಲೋ ಕಾಣ್ತೈತೇನವ? ಹಾಂ, ನಾವು ನೀವು ಎತ್ತ ಬೇಕಾದವ್ರಿದ್ರು ಹೊರಗಿನ ಮಂದಿ ಸುಮ್ ಕುಂದಿರ್ತಾರನು? ನೂರ ನೂರು ಮಂದಿ ನೂರ ಎಂಟು ಮಾತಾಡ್ತಾರವ, ನಿಮ್ಮ ಅವರಿಗೆ ಕೇಳೋದಾಗಲ್ಲ. ಅದಕ್ಕೆ ಬಸ್ಸು ನೀವ ಒಂದು ಮನೆ ಹುಡುಕ್ರಿ ಎಲ್ಲರ ಇತ್ತಂದ್ರ ನೋಡ್ರಿ ಸಣ್ಣದನಕ.
ಆತ್ ತೋರಿ ವೈನಿ, ಮತ್ತೆ ನೀವು ಕೇಳಲಾಗಿರಿ ಯಾವ ಹುಡುಕ್ಲೇನ ಮನಿ ಮತ್ತೆ?
ಆತಪ್ಪ ಹುಡುಕು ಮತ್ತ ಇನ್ನೇನು ಮಾಡ್ತಿದಿ? ಅವ್ರು ಇರಂಗಿಲ್ಲ ಬಿಡಂಗಿಲ್ಲ. ಹ್ಞೂ ಅನಕ ಒಂದು ನೋಡು ಯಾವ್ದಾರ ಮನಿ ನೋಡಿದ ಊರಾಗ, ಹ್ಞೂ ನೋಡ್ ಕೇಸಿಂದ್ರ ಇದು ಮಾಡು. ಹಾಂ, ಈಗ ಅನಕ ಮತ್ತೆ ಎರಡು ದಿನ ಅಂತೂ ಇರ್ರಿ ನೋಡ್ರಿ, ಮತ್ತೆ ಹೇಳ್ತೀನಿ ನಾ. ಹ್ಞೂ ಇವತ್ತ ಹೊಂಟಿನ ನಿಂದ್ರಬೇಡ್ರಿ, ಎರಡು ದಿನ ಆರಾಮಾಗಿದ್ದು ಮನೆಗೆ ನೀ ನೋಡಿ ಎಲ್ಲ ಮಾಡಿದ್ಮೇಲೆ ಹೋಗತ್ತಿರತ್ತೆ. ಅಲ್ಲಿ ತನಕ ಇಲ್ಲೇ ಇರಿ ನೋಡ್ರಿ.
ಆತು ಸಣ್ಣವ, ಹಂಗ ಮಾಡ್ತೀವತ್ತ. ನಾನು ಹೋಗ್ತೀನಿ ಹುಡುಕ್ಲಕ್ಕ, ಅದ ಐತಿ ಅಚ್ಚ ಕಡೆ ಓಣ್ಯಾಗ ಒಂದು ಮನೆ ಐತಿ ಸಣ್ಣದು, ಅಲ್ಲೇ ಹೋಗಿ ಕೇಳಿ ಬರ್ತೀನಿ ಮತ್ತೆ. ಹಾಂ ಎಟ್ಟಕ್ಕಾಗಲಕ್ಕ ಮತ್ತೆ ಸಣ್ಣದು ನೋಡ್ಕಿಸಿಂದ್ರ ಹೋಗ್ತೀನಿ ಮತ್ತೆ.
ಅಲ್ಲ ಸರ್ವಕ್ಕ, ಇರ ಬರೋದೆಲ್ಲ ಕೊಟ್ಟು ಬಂದೀನಿ ಅಂತ ಹೇಳ್ತೀರಿ, ಮತ್ತೆ ಮುಂದಿನ ಜೀವನಕ್ಕೆ ಏನು ಮಾಡ್ತೀರಿ? ಆ ಅಲ್ಲ ನೀ ಯಾರ ಏನು ದುಡಿಯಾಕಿದ್ದೀದಿ ಏನಿದ್ದೀದಿ, ಮಾವರು ಏನು ಅಂತ ಪರಿ ದುಡಿಯಲ್ಲ ಬಿಡಲ್ಲ, ಮತ್ತೆ ಹೆಂಗೆ ಮಾಡೋರು ನೀವು? ಅಲ್ಲ ಏನು ವಿಚಾರ ಮಾಡಿಲ್ಲ ನೀವು ಒಟ್ಟ?
ಏನು ಮಾಡೋದವ ಲಕ್ಷ್ಮಿ, ಬಂದಂಗೆ ಹೋಗ್ಬೇಕಲ್ವ. ಜೀವನ ಅಂದ್ರೆ ಹಂಗಲ್ಲನು. ಹಾಂ, ಯಾವಾಗೂ ನಾವು ಹಿಂಗೆ ಇರ್ತೀವಿ ಅಂತ ಹೆಂಗೆ ಹೇಳಕ್ಕೈತಿ ಹೇಳು. ಅದಕ್ಕೆ ಹೆಂಗೆ ಆದಂಗೆ ಆತೈತಿ. ನಾನು ಎಲ್ಲಾರು ಕೂಲಿಗೆ ಹೋಗ್ತೀನಿ ನಿನ್ ಮುಂದೆ, ಮತ್ತು ಏನಾರ ಮಾಡೋಣ ಅಂತ. ಮತ್ತೆ ಏನು ಏನು ಮಾಡೋದೈತಿ? ಅವೇಡ ಎಮ್ಮೆ ಅವ, ಎಮ್ಮೆ ತೊಗೊಂಡು ಬರ್ತೀನಿ. ನಾ ಏನು ಎಮ್ಮೆ ಕೊಡಂಗಿಲ್ಲ, ಎಮ್ಮೆ ನನ್ನ ತವ್ರ ಮನೆಯವ್ರು ಕೊಟ್ಟವ, ಎಮ್ಮೆ ಏನು ಕೊಡಂಗಿಲ್ಲ. ನಾ ಹೇಳಿನ ಅವ್ರಿಗೆ ಎಮ್ಮೆ ಗಿಮ್ಮಿ ಕೊಡಂಗಿಲ್ಲ, ನಿಮ್ಮ ಮನೆ ನೀವು ತಗೋರಿ ಅಂತ ಹೇಳಿನಿ. ಎರಡು ಎಮ್ಮೆ ಮೇಲೆ ಹೆಂಗಾರ ಮಾಡ್ಕೊಂಡು ಜೀವನ ಮಾಡ್ಬೇಕಲ್ಲ, ಮಾಡ್ತೀನಿ. ಮತ್ತೆ ಏನು ಮಾಡಲಿ? ಹಾಂ, ಇದೊಂದರ ಕೆಲಸ ಬರಾಬರಿ ಮಾಡಕತ್ತಿ ನೋಡೋ ಯವ್ವ ತಾಯಿ. ಹ್ಞೂ, ಎಲ್ಲಿ ಗಂಡ ನಂಗೆ ಅವು ಎಮ್ಮಿನೂ ಅಲ್ಲೇ ಅವ್ರಿಗೆ ಕೊಟ್ಟು ಬರ್ತೀನಿ ಅನ್ಕೊಂಡಿದ್ನಲ್ಲ, ಚಲೋ ಆಕಿ ತಗೋ. ಹ್ಞೂ ಆತು. ಏ ಬಸ್ಸು, ಗ ಎಮ್ಮಿ ಗಿಮ್ಮಿ ಕಟ್ಟಾಕ ಜಾಗ ಇರಂತ ನೋಡ್ಕಿಸಿದ್ರ ಮನಿ ಹಿಡಿ ನೀನು. ಏನು ಸುಮ್ಮನೆ ಅಂತದಿಂತ ಹಿಡಿಲಕ್ಕೆ ಹೋಗ್ಬೇಡ್ರಿ.
ಆತು ಅಬೆ, ಆಚೆ ಕಡೆ ಮೂಲಿ ಮನಿ ಕಾಸಪ್ಪನಾರ, ಕಾಸಪ್ಪನ ಮನಿ ಖಾಲಿ ಐತಿ ಅಂತ. ಹ್ಞೂ, ಹೊಸ ಊರಾಗ ಹೊಸ ಮನಿ ಕಟ್ಸ್ಯಾನಲ್ಲವ, ಮನಿ ಖಾಲಿ ಐತಿ, ಮನಿ ಮುಂದೆ ಅಂಗಳ ಐತಿ, ಎಲ್ಲ ಐತಿ, ಎಮ್ಮಿ ಗಿಮ್ಮಿ ಕಟ್ಟಕ್ಕೆಲ್ಲ ಚಲೋ ಆಕೈತಿ. ಅದ ಮನಿನೇ ಕೇಳ್ತೀನಿ ತಗೋ, ಅವ್ನು ಹೆಂಗೂ ಬಾಡಿಗೆ ಕೊಡ್ತೀನಿ ಅಂತ ಹೇಳ ಮತ್ತೆ ಅನ್ಕ ಒಂದು ವರ್ಷಕ್ಕೆ ಲೀಸ್ ಗೀಸ್ ಹಾಕಿಸ್ಕೆ ಕೊಡ್ತೀನಿ ಅಂತ ನಾನು. ಹೆಂಗೂ ಅವ ನಮಗೂ ರೊಕ್ಕ ಕೊಡ್ಬೇಕಲ್ಲ, ಮತ್ತೆ ಅವ ಮುರ್ಕೊಂಡ್ರಾಯ್ತು, ಅವ ಏನು ಹೆಂಗೂ ರೊಕ್ಕ ಕೊಡಂಗಿಲ್ಲ ಬಿಡಂಗಿಲ್ಲ, ಏನಾರ ಮಾಡ್ಕಿಸಿದ್ರೆ ಮುರ್ದು ಹಾಕಿ ತೊಗೊಂಬಿಡ ಮತ್ತೆ. ಎಣ್ಣ ಅದಾದ್ರೆ ಚಲೋ ಆಕೈತಿಲ್ಲ ನಿನಗೆ? ಯಾವುದು ಅದ ಕಾಸಪ್ಪನ ಮನಿ ಏನು? ಅದಾದ್ರೆ ಬೇಷಕ್ಕೆ ತಗೋ ಬಸ್ಸು, ಅದ ತಗೊಳುಮ್ ತಗೋ ಅಂದ್ರೆ ರೊಕ್ಕ ಕೊಡ್ಬೇಕನ ಅವ್ರು ನಿಮ್ಗೆ? ಹ್ಞೂ ಅಣ್ಣ, ರೊಕ್ಕ ಕೊಡಬೇಕು. ನಾವು ಹಡಿಸಿ ಮಗ ಒಟ್ಟು ರೊಕ್ಕನ ಕೊಡಂಗಿಲ್ಲ, ಕೊಡಲಾಗೆ ನಾವು ಒಟ್ಟು. ಅದಕ್ಕೆ ಸುಮ್ಮ ಮನಿ ಲೀಸ್ ಹಾಕ್ತೀನಿ ಅಂದ, ಮತ್ತೆ ಅದ ಲೀಸ್ನಾಗ ಮುರಿದು ಬಿಡ ಮತ್ತೆ ತಗೋ. ಹಾಂ.
ಅಯ್ಯ ಬೇಷಕ್ಕೈತೆ ನೋಡು ಬಸ್ಸು, ಹಂಗ ಮಾಡು. ಸುಮ್ಮ ತಿಂಗಳ ತಿಂಗಳ ಬಾಡಿಗೆ ಕಟ್ಟೋದು ವಜ್ಜ ಹೋಕೈತಪ್ಪ ಯಪ್ಪಕ್ಕೆ ಅವನಿಗೆ. ಹ್ಞೂ, ಸುಮ್ಮ ಹೆಂಗೂ ನಮ್ಮ ರೊಕ್ಕ ಅಂತ ಬರಂಗಿಲ್ಲ ಅವನು ಅನ್ಬಲ್ಲಿ ಮನೆಯರ ಲೀಜಿಗೆ ಹಾಕೊಂಡು ಕಿಸಿಂದ್ರ ರೊಕ್ಕ ಮುರುಗಂಟು ಮಾಡಕ್ ಬರ್ತೈತಿ, ಹಂಗ ಮಾಡು. ಏನು ಯವ್ವ ತಾಯಿ, ಎಂಥ ಕತಿ ಬತ್ ನೋಡು ಯವ್ವ ಶಣವ ನನಗ ತಾಯಿ. ನಾ ಯಾಕರ ಬದುಕಿನೇ ಯಪ್ಪ, ಇಂಥ ಕಷ್ಟ ನನ್ನ ಮಗನಿಗೆ ಬರಬಾರ್ದಾಗೈತೆ ನೋಡಪ್ಪ ಯಪ್ಪ. ಏ ಅಕ್ಕ, ಎದಕ್ಕೆ ಅಳ್ತೀಯ ನೀನು? ಅಲ್ಲ, ಹತ್ರ ಎಲ್ಲ ಸುತ್ತಕತ್ತೇನು ಮತ್ತೆ? ನೀ ಬೆಳೆಸಿದ್ದ ಅವರಿಗೆ, ನೀ ಕೊಟ್ಟ ಸಲಿಗಿನ ಅವ್ರು ಇವತ್ತು ಹಿಂಗ್ ಮಾಡಕ್ಕ ಕಾರಣ ನೋಡುವ. ನೀ ಏನ್ ಬೇಕಾದ ಹೇಳುವ ಯವ್ವ. ಹ್ಮ್, ಮೊದಲ ಸುರು ಸುರು ಅವರಿಗೆ ತಲೆ ಮೇಲೆ ಹೊತ್ಕೊಂಡು ಕೂತಿ ನೋಡು, ಅದಕ್ಕ ನೋಡೋರು ಇಷ್ಟು ಮೆರಕತ್ತಿದ್ದು. ಹಾ, ಅವಾಗ ಅವರಿಗೆ ಎರಡು ಚಂದಾಗಿ ಕೊಟ್ಟು ಕಿಸಿಂದ್ರ ಚಲೋ ಇಟ್ಟಿದಂದ್ರ ಅವರು ಈ ಪರ್ಯಾಯ ಮಾಡ್ತಿದ್ದಿಲ್ಲ ಅನಿಸ್ತೈತಿ ಯವ್ವ. ಹಾ, ಹೋಲ್ ಬಿಡು, ಬಂದಿದ್ದು ಬಂದದೀಗ, ಇನ್ನೇನ್ ಮಾಡಕತ್ತೈತಿ? ಈಗೇನ್ ಬ್ಯಾಡ ಅಂದ್ರೆ ಹೋಗ್ತೈತೆ ಅದು ಹೇಳು. ಹೆಂಗ ಒಂದು ಜೀವನ ಮಾಡ್ಕೊಂಡು ಹೋಗ್ಬೇಕು, ಹೋಗೋದ್ವಾ. ಹಾ, ಯಾರಿಗ್ ಬರಲ್ ಕಷ್ಟ ಹೇಳು? ಎಲ್ಲರಿಗೂ ಕಷ್ಟ ಇರದ, ಒಬ್ಬೊಬ್ರಿಗೆ ಒಂದೊಂದು ಕಷ್ಟ ಇರ್ತೈತಿ. ಹಾ, ಇರೋರ್ಗೆ ಒಂದು ಕಷ್ಟ ಆದ್ರೆ ಇಲ್ಲಾರ್ದವ್ರಿಗೆ ಒಂದು ಕಷ್ಟ. ಅದಕ್ಕ ಹೆಂಗಾರ ಮಾಡ್ಕಿಸಿಂದ್ರ ಮಾಡ, ಮತ್ತೆ ಇನ್ನೇನ್ ಮಾಡೋದೈತಿ? ನಾವಿದೀವಿ, ನಾವೇ ಟಾಸ್ ಹಾಕಿವಿ, ಎದಕ್ ಚಿಂತೆ ಮಾಡ್ತೀವಿ? ಶಂಕರ್ಗೆ ಏನ್ ತ್ರಾಸ ಆಗಲ್ ತಗೋ, ನಾವೀವಲ್ಲ. ನೀ ಏನ್ ಶಂಕರ್ಗೆ ತ್ರಾಸ ಆಕೈತಿ ಅಂತ ತ್ರಾಸ ಬಿಟ್ಕೊಳಕತ್ತೇನು? ಯವ್ವ ಶಣವ, ನನ್ನಿಂದಾಗಿ ನನ್ನ ಮಗ ಎಷ್ಟು ತ್ರಾಸ ಅನ್ಭವಿಸಂಗಾಯ್ತು ನೋಡು ಯವ್ವ ತಾಯಿ. ಅಲ್ಲ, ಇರೋ ಒಬ್ಬ ಮಗ, ಅವ್ರ ಅಪ್ಪಿರೋ ತನಕ ರಾಜ ರಾಜ ನಂಗೆ ನೋಡ್ಕೊಂಡ. ನಾ ನೋಡ ಯವ್ವ ತಾಯಿ, ಎರಡು ಹೆಣ್ಣು ಹೆಣ್ಣು ಅಂತೇಳಿ ಹೆಣ್ಣಿಗೆ ತಲೆ ಮೇಲೆ ಹೊತ್ಕೊಂಡು ಮಗಂದು ಜೀವನನ ಹಾಳಾಯ್ತು ನೋಡುವ ಯವ್ವ ತಾಯಿ. ಎಂತ ಬಂತ ಯವ್ವ ನನ್ನ ಮಗನಿಗೆ ಈ ಕಾಲಕ್ಕೆ ದುಡಿಯೋದು ಬಂತು ನೋಡು ನನ್ನ ಮಗನಿಗೆ ಹೊಳ್ಳಿ. ಹತ್ತಿರಿ, ಏನು ಮಾಡಕ್ಕಾಕತ್ರಿ? ಎಲ್ಲ ಬಂದಿದ್ದ ಅನ್ಭವಿಸಬೇಕಲ್ರಿ ನಾವು. ಹೇಳ್ರಿ, ಏನ್ ಬ್ಯಾಡ ಅಂದ್ರೆ ಬಿಡ್ತದ್ರಿ? ಇಲ್ರಿ, ದೇವ್ರ ಕಷ್ಟ ಕೊಟ್ಟಾನ, ಕಷ್ಟ ಅನ್ಭವಿಸಮ್ರಿ, ಏನಾಗಂಗಿಲ್ಲ. ಮುಂದೆ ನಮಗೂ ಒಂದಿನ ಚಲೋ ದಿನ ಬಂದ ಬರ್ತೈತ್ರಿ.
ಹೌದತ್ತಿ, ಎದಕ್ಕೆ ಅಳಕತ್ತಿದಿ? ಅತ್ರ ಎಲ್ಲ ಚಲೋ ಆಕತ್ತೇನು? ಹಾ ಹೇಳಿ ಬಿಡಮ್ಮ. ಅಲ್ಲ, ನೀ ಹತ್ಕೋತ ಕೂತ್ರ ಇವರೆಲ್ಲ ಚಲೋ ಇರ್ತಾರ ಮತ್ತೆ? ನೀನ ಧೈರ್ಯ ಹೇಳ್ಬೇಕು ಈಗ ಮನ್ಯಾಗ. ಇರಕ್ಕೆ ನೀ ಇದ್ದಿದಿ, ನೀನ ಒಂದಿಟ್ಟು ಗಟ್ಟಿ ಮನಸ್ಸು ಮಾಡಿ ಚಲೋ ಧೈರ್ಯ ಹೇಳ್ದಂದ್ರ ಮುಂದೆ ಹೊಕ್ಕರ. ಏನು ದುಡಿಲಾರ್ದವ್ರು ಇಲ್ಲ. ಹಾ, ಶಂಕ್ರು.
ಮಾವನು ದುಡಿತಾನ, ಸರ್ವಕ್ಕನು ದುಡಿತಾಳ, ಅವ್ರು ದುಡಿದು ನೋಡಕತ್ತಿರತ್ತೆ ನೀವು. ಒಂದಿನ ಗಿರ್ಜಿ ರಾಜಿ ಮುಂದೆ ಇವ್ರು ಮೆರಿಲಿಲ್ಲ ಅಂದ್ರೆ ಕೇಳ್ರಿ ನೀವು.
ಕರೆ ದೊಡವ ಕರೆ ಅಲ್ಲ, ನಮ್ಮ ಅಣ್ಣಗ ಮೋಸ ಮಾಡ್ಕೇಸಿಂದ್ರ ಅವ್ರಟ್ಟೆಲ್ಲ ಮಾಡ್ಲತ್ತಾರಲ್ಲ, ಮುಂದೊಂದ್ ದಿನ ನೋಡಕತ್ತೈತ ಅವ್ರು ಹೆಂಗೆ ಅನ್ಭವಿಸ್ತಾರ ಅಂತ ಹೇಳ್ಕೇಸಿಂದ್ರ. ನೀ ಈಗ ಅವೆಲ್ಲ ತಲೆಗೆ ಹಾಕೋಬೇಡ, ನೀ ಜರ ಚಂದಾಗಿ ಗಟ್ಟಿಯಾಗಿರು. ನೀ ಮನಸ್ಸು ಗಟ್ಟಿ ಮಾಡ್ಕೊಂಡ್ರೆ ಎಲ್ಲರೂ ಗಟ್ಟಿ ಮಾಡ್ಕೋತಾರ. ನೀ ಅದ್ಕೋತ ಕೂತಂದ್ರ ಅಣ್ಣಗ ಸಮಾಧಾನ ಆಗಂಗಿಲ್ಲ ಹೇಳತ್ತೀನಿ. ಮತ್ತೆ ಅಣ್ಣ ನೀ ಹೇಳಿಲ್ಲ ಅಣ್ಣಗ ಜಗಳ ಜೂಟ ಏನು ಇರಬಾರ್ದು ಅಂತ ಹೇಳ್ಕೇಸಿಂದ್ರ, ಈಗ ನೀ ಅದ್ಕೋತ ಕೂತ್ರ ಅವ್ನ ಮನ್ಸಿಗೆ ಸಮಾಧಾನ ಆಕತ್ತೇನೆ ಹೇಳು.
ಆಯಿ ಆಯಿ ಎದಕ್ಕೆ ಅಳಕತ್ತಾರ ಅವ್ವ? ಎಲ್ಲರೂ ಎದಕ್ಕೆ ಅಳಕತ್ತಾರೆ? ನಾವ್ ಯಾಕೆ ನಮ್ಮ ಮನೆಗೆ ಹೋಗ್ಬಾರ್ದು? ನಾವ್ ಯಾಕೆ ಇಲ್ಲಿರ್ಬೇಕು ಹೇಳು?
ಯವ್ವ ಸುನಿ, ಈಗ ಇಲ್ಲಿ ಬಾ ನೋಡ, ಹಂಗೆಲ್ಲ ಕೇಳಕ್ಕೆ ಹೋಗ್ಬಾರ್ದು ಯವ್ವ. ಅದು ಮನಿ ನಿಮ್ಮ ಅತ್ತೆಯರು ತೊಗೊಂಡಾರವ, ನಿಮ್ಮ ಅತ್ತೆಯರು ನಿಮ್ಗೆ ಇರ್ಲಾಕ್ ಬಿಡಲ್ಲಲ್ಲಿ. ಅದಕ್ಕೆ ನೋಡು, ನಿಮ್ಮ ಕಾಕ ಹೊಸ ಮನಿ ಹುಡುಕ್ತಾರ ನಿಮಗೆ, ಹೊಸ ಮನೆಗೆ ಹೋಗತ್ತಿರತ್ತವ ಯವ್ವ. ಹಾಂ ಏನು ಮತ್ತಗ ಸರ್ವಕ್ಕ, ನೀ ಯಾವ ಕಾರಣಕ್ಕೂ ಇದೆ ಇಲ್ಲಿ ನಡೆದಿದ್ದು ಯಾವುದೂ ಅನಿತಾಗ ಹೇಳ್ಬೇಡ ನೋಡುವ ಯವ್ವ. ನೀ ಹೇಳತ್ತೀನಿ ಮತ್ತೆ ನಾ. ಆಕೆ ಏನಾರ ಫೋನ್ ಗೀನ್ ಹಚ್ಚಿದ್ಲಂದ್ರ ಇವು ಯಾವ ಹೇಳ್ಬೇಡ. ಏ ಸುನಿ, ನೀನು ಹೇಳ್ಬೇಡ ನೋಡ್ಲಿ ಒಟ್ಟ. ನಿನ್ನ ಬಾಯಾಗರ ಮಾತು ನಿಂದ್ರಂಗಿಲ್ಲ, ಪಟಕ್ನೆ ಹೇಳ್ಬೇಡಂಗಿದ್ದೀದಿ. ಏನು ಏನು ಹೇಳ್ಬಾರ್ದು, ಒಟ್ಟ ಹೇಳ್ಬೇಡ್ರಿ ನೀವು.
ಹೌದ್ರಿ ವೈನಿ, ಒಟ್ಟ ಯಾವ ಕಾರಣಕ್ಕೂ ಅನಿತಾಗ ಇದು ವಿಷಯ ಗೊತ್ತಾಗಬಾರ್ದು ನೋಡ್ರಿ. ಹಾಂ, ಗೊತ್ತಾಯ್ತಂದ್ರ ಮೊದ್ಲ ಮನ್ಸಿಗೆ ಭಾಳ ಬೇಜಾರು ಮಾಡ್ಕೋತಾಳ ಆಕಿ. ಮೊದ್ಲ ಮನುಷ್ಯಳು ಭಾಳ ಮೆತ್ತಗಂದ್ರ ಮೆತ್ತಗಾಳಕಿ. ಇದೆಲ್ಲ ಗೊತ್ತಾಯ್ತು ಅಂತಂದ್ರ ಮತ್ತೆ ಆಕಿನ ಓದಿನ ಮೇಲೆ ಇದು ಆಕೈತಿ, ಓದೋದ್ರ ಕಡೆ ಹೋಗಲ್ಲಕ್ಕಿಂತರಿ. ಆಗ ಇವ ಯಾವುದು ಹೇಳಕ್ ಹೋಗ್ಬೇಡ್ರಿ. ಹೆಂಗೂ ಆಕೇನು ಬಾರ್ ಬಾರ್ ಬರಂಗಿಲ್ಲ ಊರಿಗೆ, ವರ್ಷಕ್ಕೊಮ್ಮೆ ಬರ್ತಾಳ. ಮತ್ತೆ ಬರ ತನಕ ಹೆಂಗಾರ ಏನಾರ ಸುದ್ದಿ ಮಾಡ್ಕೊಂಡ್ರಾತು, ಅಲ್ಲಿ ತನಕ ನೀವೇನು ಹೇಳಕ್ಕೆ ಹೋಗ್ಬೇಡ್ರಿ ಒಟ್ಟಾಕಿಗೆ.
ಆತಪ್ಪ ಬಸ್ಸು, ಯಾಕಾಗಲಕ್ಕ ತಗೋ, ಹಂಗ ಮಾಡಮಂತ. ನಮ್ಮ ಕಷ್ಟ ನಮ್ಮ ಸುತ್ತ ಇರ್ಲಕ್ಕ ಅಕ್ಕಿಯರ ಚಂದಾಗಿ ಓದಿ ಚಂದಾಗಿ ಇದು ಮಾಡಿ ಮುಂದವ್ರಪ್ಪಗೆ ಆಸ್ರಾಲಿ ಅಟ್ಟ ಸಾಕು ನನಗೆ. ಕಾಕಿ ಅಂದ್ರೆ ನಾವು ನಮ್ಮ ಮನೆಗೆ ಹೋಗೋದಿಲ್ಲ ಅಂದ್ರೆ ಒಟ್ಟ? ಏವಾಗ ಅದೇನ ಹಳಿ ಮನಿ ಐತೆ ಬಿಡು, ಅದು ಹಳಿ ಮನಿ ಐತೆ ಅವ. ಅದು ಹಳಿ ಮನಿ ಬ್ಯಾಡ ಅಂತ ಹೇಳ್ಕಿಸಿಂದ್ರ ನಿಮ್ಮ ಅತ್ತೆರಿ ಕೊಟ್ಟಾರ, ನೀವು ಬೇರೆ ಮನೆಗೆ ಹೋಗುತ್ತಿರತ್ತವ ನೋಡು. ಅನಿತಾ ಹೆಂಗ ಚಂದಾಗಿ ಓದ್ಲಕತ್ತಾರಲ್ಲ, ಹಂಗ ನೀನು ಚಂದಾಗಿ ಓದಿ ಶಾಣೆ ಆಗಿ ನಿಮ್ಮ ಅಪ್ಪಗೆ ಆಸರ ಬೇಕು ನೋಡುವ ಯವ್ವ ಮುಂದೆ. ಏನುವ? ಹಾಂ, ನಾನು ಓದ್ತೀನಿ, ನಾನು ಓದಕತ್ತೀನಿ, ಶಾಲೆಗೆ ನಾನು ಫಸ್ಟ್ ಬರಕತ್ತೀನಿ ಇವಾಗ ಎಲ್ಲದ್ರಾಗೂ. ಕೇಳಿ ಬೇಕಂದ್ರೆ ನಮ್ಮ ಸರಿ ಬಂದು ಕೇಳ್ರಿ.
ಏವಾ ನಿಮ್ಮ ಸರಿಗೆ ಏನು ಕೇಳೋದು ಬಿಡು, ನಂಗೆ ಗೊತ್ತಿಲ್ಲನಾ. ಹಾಂ, ನೀ ಚಂದ ಓದ್ತೇವ, ಓದ ಹಾಗೆ ಓದೇನು. ಹ್ಞೂ, ನೀ ಏನು ಭಾಳ ಚಿಂತೆ ಮಾಡಬೇಡವ, ಅವೆಲ್ಲ ತಲೆಗೆ ಹಾಕೋಬಾರ್ದು. ನೀ ಸಣ್ಣಾಕಿದ್ದಿ, ಹೋಗಿ ಹೊರಗೆ ಹೋಗಿ ಆಟ ಆಡ್ಕೊ ಹೋಗು.
ಹ್ಞೂ ಕಾಕಿ ಆತ್ರಿ. ನೋಡ್ದೆ ಹುಡುಗರು ಹೆಂಗಿರ್ತಾವ ಅಂತ ಹೇಳ್ಕಿಸಿಂದ್ರ ಈಗಿನ ಹುಡುಗರು ಭಾಳ ಸೂಕ್ಷ್ಮ ಇರ್ತಾವ. ಯಾಕ ನೀ ಮಾತಿಗೊ ಮಾತಿಗ ಮಾಡ್ಕೋತ ಕುಂದ್ರಬೇಡ ಹುಡುಗಿ ಮುಂದೆ. ಮತ್ತೆ ಎಲ್ಲರ ಇದು ಗೊತ್ತಾಯ್ತು ಅನ್ನಿಗಂತಂದ್ರ ಪಾಪದು ಓದೋದು ಬಿಟ್ಕಿಸಿನ್ ಬರಂಗೈತಿ ಎಲ್ಲ ತ್ರಾಸ ಆಕೈತಿ ಅದ್ರ ಮನ್ಸಿಗೆ. ಇವೇನು ಗೊತ್ತಾಗಬಾರ್ದು. ಏನು ಕಷ್ಟ ಇವತ್ತಿರ್ತೈತಿ, ನಾಳೆ ಹೊಕ್ಕೈತಿ, ಚಿಂತೆ ಮಾಡಬೇಡ ನೀನು. ಏನು ಎಲ್ಲ ಶಂಕರು ಸರು ಅರಲ್ಲ, ಅವ್ರು ನೋಡ್ಕೋತಾರ, ನೋಡಕತ್ತೈತೆ. ನಿನ್ನ ಮನ್ಸಿಗೆ ಇಟ್ಟು ನೋವು ಮಾಡ್ಯಾರಲ್ಲ ಅವರು, ಅವ್ರು ಹೆಂಗೆ ಉದ್ಧಾರ ಆಕ್ಕಾರ ನಾನು ನೋಡ್ತೀನಿ ಅಂತ ಅವ್ರದ್ದು.
ಆತ್ರಿ ಅತ್ತಿ, ನಾ ಅಡುಗೆ ಮಾಡ್ತೀನಿ ಅಂತ, ನೀವು ಮತ್ತೆ ಒಂದಿಟ್ಟು ನೀರದು ಕೊಡ್ರಿ. ಹಾಂ, ಅಡುಗೆ ಮಾಡ್ತೀನಿ ಉಳ್ಳಾಕ ಪಾಪವ್ರು.
ಲಕ್ಷ್ಮಿ, ನಾನು ಬರ್ತೀನಿ ನಡಿ. ಹೋಗುವ ಸರು ಹೋಗು, ಹಿಂಗ ಕೂತ್ರ ತಲೆಯಾಗ ಬರೀ ಅದ ಇರ್ತೈತಿ. ಹೋಗು ನೀನು ಹೋಗು, ಒಂದಿಟ್ಟು ಆಸರಾಗಕ್ಕಿಗೆ ಇಬ್ರು ಸೇರ್ಕೇಸಿಂದ್ರ ಅಡಿಗೆ ಮಾಡಿ. ಯಾಕ ಕಣ್ ತಕ್ಕೋ ನಡಿ, ಮುಖ ಅದು ತಕ್ಕೋ ನಡಿ. ನೀ ಹತ್ಕೋತ್ ಕುಂದ್ರಬೇಡ ನೋಡಿ, ನೀ ಸುಮ್ ಚಂತನ ಹತ್ಕೋತ್ ಕೂತ್ಕೇಸಿಂದ್ರ ಆ ಶಂಕರು ಮನ್ಸಿಗೆ ಸುಮ್ಮನೆ ತ್ರಾಸ ಮಾಡಬೇಡ ನಡಿ, ಮುಖ ತಕ್ಕೋ. ಆತವ ಯವ್ವ ತಾಯಿ, ಎಲ್ಲ ನಿಮ್ದ ಧೈರ್ಯ ನೋಡುವ ಯವ್ವ. ಏನ ಹೇಳ್ತಾರಲ್ಲ, ಸೊ ಹೊಟ್ಟಾಗ ಹುಟ್ಟಿದ ಮಕ್ಕಳು ಆಸರಲಿಲ್ಲ, ನೀ ಬೆನ್ನಿಗೆ ಬಿದ್ದಕ್ಕೆ ಆಸರಲಕತ್ತೀಯವ್ವ ಯವ್ವ.
ಭಾಳ ಅಂದ್ರೆ ಭಾಳ ಉಪಕಾರ ಆಯ್ತು ಓ ಶಣವ, ನಿನ್ನಿಂದ ಭಾಳ ಅಂದ್ರೆ ಭಾಳ ನಿಂದು ನನ್ನ ಮೇಲೆ ಭಾಳ ವಜ್ಜಿ ಏರ್ಸ್ಬಿಟ್ಟೆ ಓ ನೀನು. ಯಾಕ ಏನಂತ ಮಾತಾಡ್ತಿ? ಅಲ್ಲ, ನಾನು ನೀನು ಅಕ್ಕ ತಂಗಿ ಅಂದ ಮೇಲೆ ಅಟ್ಟು ಮಾಡಂಗಿಲ್ಲನ? ಹಾ, ಇಟ್ಟಾನು ಅಕ್ಕ ತಂಗಿಯರು ಮಾಡೋದು ಹೇಳು? ಎಲ್ಲರೂ ಒಂದೇ ರೀತಿ ಇರ್ತಾರನು? ಅವೇನ ಬುದ್ಧಿಗಡಿಗಳು ತಿಳಿಗಡಿಗಳು ಮಾಡ್ಯಾವಂತಂದ್ರೆ ಎಲ್ಲರೂ ಹಂಗ ಮಾಡ್ತಾರನು? ನಡಿ, ಹುಚ್ಚರಂಗ್ ಮಾತಾಡ್ಬೇಡ, ನಡಿ ಹೋಗಿ ಮುಖ ತಕೋ ಹೋಗು. ಲಕ್ಷ್ಮಿ ಕರ್ಕೊಂಡು ಹೋಗಿ, ಸರು ಕರ್ಕೊಂಡು ಹೋಗಿ ಅಡಿಗೆ ಮಾಡ್ಕೊ. ನಾಯಿಕಿಗೆ ಮುಖ ತೋರಿಸಿ ಅದು ಮಾಡ್ಕೊಡ್ತೀನಿ ಅಂತ. ಶಂಕರು ಹೋಗಪ್ಪ, ನೀನು ಒಂದಿಟ್ಟು ಮುಖ ಅದು ತಕೊಂಬ, ದೀಪ ಹಚ್ಕೇಸಿ ಚಹಾ ಮಾಡ್ಕೊಡ್ತೀನಿ ನಿಮ್ಗೆ.
ಆತು ಬೇಸಣ್ಣವ, ಆತು. ಚಾ ಕುಡಿ ಕಿಶಿಂದ್ರ ಹೋಗಿ ಬರಮಂತ. ಹಾಂ, ಕೇಳಿ ಬರಮ್ಮ ಕಾಸಪ್ಪಗೆ ಹೋಗಿ ಕಿಶಿಂದ್ರ ಕೇಳಿ ಬರೋದೇನೈತಿ? ಅವ ಹೇಳ್ಯಾನ ಲೀಜಿಗೆ ಹಾಕ್ತೀನಿ ರೀ ಗೌಡ್ರ, ಯಾರನಿದ್ರೆ ಹೇಳ್ರಿ ತಂದಾನ. ಹೋಗಿ ಕಿಶಿಂದ್ರ ಲೀಜಿಗೆ ಹಾಕೊಂಡು ಬಿಡಮಂತ. ಇವತ್ತು ಹೋಗಿ ಕಿಶಿಂದ್ರ ಮಾತಾಡಿ ಮುಗಿಸೇ ಬರಮಂತ ಹೋಗು ನಡಿ. ಹಾಂ, ಚಾ ಕುಡಿ ಯವ್ವ, ಚಾ ಮಾಡ್ಕೊಡು ಜರ ಲಗುನ, ಇಬ್ರು ಹೋಗಕ್ಕೆ ಬರ್ತೀವಿ ಮತ್ತೆ ಕತ್ಲಾಗದ್ರಾಗ.
ಆತು ಅಪ್ಪ, ಅಟ್ಟ ಮಾಡ್ರಿ.
ಕಸಪ್ಪ ಕಸಪ್ಪ ಅದೇನಿಲ್ಲ ಮನ್ಯಾಗ?
ಗೌಡ್ರು ಬರ್ರಿ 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 ಬರ್ರಿ, ನಮ್ಮ ಮನೆ ಕಡೆ ಬಂದ್ಬಿಟ್ರಿ ಕಡೆ.
ಏ ಏನಿಲ್ಲ ನಿನ್ನ ಅದ ಮನಿ ಲೀಸಿಗೆ ಹಾಕ್ತೀನಿ ರೀ ಗೌಡ್ರ, ಯಾರನಿದ್ರೆ ಹೇಳ್ರಿ ಅಂತಂದಿದ್ದಲ್ಲ ಮತ್ತೆ. ಈಗ ನಾವ ಲೀಸಿಗೆ ಹಾಕೊಂಡ್ಬಿಡ್ತೀವಿ ಹೆಂಗೂ, ಮತ್ತೆ ನೀನು ನನಗೆ ರೊಕ್ಕ ಕೊಡ್ಬೇಕಲ್ಲಪ್ಪ. ಹಾಂ, ಅದ ರೊಕ್ಕದಾಗ ಲೀಸಿಗೆ ಹಾಕ್ಬಿಡು ಮತ್ತೆ ಏನು.
ಅಲ್ರಿ ಗೌಡ್ರ, ಮನೆ ಐತಲ್ರಿ ನಿಮಗ, ಮತ್ತೆ ಯಾಕೆ ಲೀಸಿಗೆ ಹಾಕೊಳಕತ್ತೀರಿ ನೀವು?
ಏ ಅಲ್ಲಲ್ಲ, ನನಗೆ ಬೇಕಾಗಿಲ್ಲ, ನಮ್ಮ ಅಣ್ಣವ್ರಿಗೆ ಬೇಕಾಗಿದೆ ಅದಕ್ಕೆ.
ಯಾರು ಶಂಕರ ಗೌಡ್ರಿಗೆ? ಅಲ್ರಿ ಶಂಕರ ಗೌಡ್ರ ಮನೆ ಐತಲ್ರಿ ಅವ್ರದ್ದು, ಮತ್ತೆ ಯಾಕೆ ಈ ಮನೆ ಲೀಸಿಗೆ ಹಾಕೊಳಕತ್ತಾರೆ ಅವರು?
ಏ ಅದೇನಿಲ್ಲ ಬಿಡಪ್ಪ, ಇರ್ತಾವಲ್ಲ ಹಂಗ ಮನೆ ಕಿರಿಕಿರಿ. ಹಾಂ, ಏನ ಕಿರಿಕಿರಿ ಆಗೈತಿ ಅದಕ್ಕೆ ಅವರು ಆ ಮನೆ ಬಿಟ್ಟಾರ, ಬೇರೆ ಮನೆ ಇರ್ಬೇಕಂತ ಮಾಡ್ಯಾರ. ಅದಕ್ಕೆ ಇದ ಮನೆ ಲೀಸಿಗೆ ಹಾಕೊಂಡ್ರೆ ಆಯ್ತೈತಿ ಹೇಳಿನವ್ರಿಗೆ. ಹ್ಞೂ, ಸುಮ್ಮ ಅಣ್ಣೋರೇ ಇರ್ತಾರ, ನಮ್ಗೆ ಹಾಕ್ಬಿಡು ಮತ್ತೆ ಲೀಸ್. ಹೆಂಗೂ ನೀ ರೊಕ್ಕ ಕೊಡ್ಬೇಕಲ್ಲ, ಮತ್ತೆ ಅದ್ರಾಗ ಮುಟ್ಟು ಹೋಗ್ತೈತೆ ಅದ ಏನು.
ಆತ್ ತೋರಿ ಗೌಡ್ರ, ಅದ್ರಾಗ ಏನೈತ್ರಿ? ಯಾ ಬೇರೆ ಲೀಸಿಗೆ ಹಾಕಿ ನಿಮ್ಗೆ ರೊಕ್ಕ ಕೊಡ್ಬೇಕು ಅನ್ಕೊಂಡಿದ್ದೇನ್ರ? ಮತ್ತೆ ಮತ್ತೆ ನೀವೇ ಹಾಕೋತೀರ ಅಂದ್ರೆ ನೀವು ಹಾಕೋರಿ, ಅದ್ರಾಗ ಏನೈತಿ? ಹ್ಞೂ, ಎಲ್ಲ ಕಾಗದ ಪತ್ರ ಎಲ್ಲ ಬರ್ಕೊಂಡ್ ಬರ್ರಿ, ಮತ್ತೆ ಸೈನ್ ಮಾಡ್ತೀನಿ ಅಂತ ನೀವು ಸೈನ್ ಮಾಡ್ರಿ. ಇರ್ಲಕ್ರಿ ಗೌಡ್ರ, ಇರ್ಲಕ್, ಅದ್ರಾಗ ಏನೈತ್ರಿ? ಯಾರನ್ನೊಬ್ರು ಇರ್ಲಕ್ರಿ. ಹಾಂ, ಹಂಗ ಅಂದಂಗ ಅಂದ್ರು ಗೌಡ್ರ ಯಾಕ್ರಿ ಏನು ಮಾತಾಡಲಾಗ್ಯಾರ? ಅಲ್ಲ, ಅಂತ ಮನೆ ಬಿಟ್ಕೇಸಿಂದ್ರ ಇಂಥ ಜೋಪಡಿ ಪಟ್ಟಿ ಮನೆಗೆ ಇರ್ತಾರೆ ಇವರು.
ಏನು ಮಾಡೋದಪ್ಪ ಕಸಪ್ಪ, ಹಾಂ, ಟೈಮ್ ಬಂದಾಗ ಎಲ್ಲನ ಇರ್ಬೇಕಲ್ಲಪ್ಪ. ಅದ ಬೇಕು ಇದ ಬೇಕು ಅಂದ್ರೆ ನಡಿತೈತೇನು? ಮ್ಯಾಲ ದೇವ್ರು ಹೆಂಗೆ ಇಡ್ತಾನ ಹಂಗೆ ಇರೋದಪ್ಪ. ನಮ್ಮ ಕೈಯಾಗ ಏನೈತಿ ಹೇಳು?
ಹೌದನ್ರಿ ಗೌಡ್ರೆ, ಅದೇ ಕೇಳ್ದೇನ್ರಿ ನಾನು. ಮತ್ತೇನೋ ನಿಮ್ಮ ತಂಗಿಯರು ಇಬ್ರು ಜಗಳ ಮಾಡಿ ಆಸ್ತಿ ಗಿಸ್ತಿ ಇಸ್ಕೊಂಡಾರ ಮಾಡ್ಯಾರತ ಊರು ತುಂಬ ಅದ ಸುದ್ದಿ ನಡೆದಿತ್ತು. ನಾ ಏನು ನಂಬಿದ್ದಿಲ್ಲ ಬಿಡ್ರಿ. ಮತ್ತೆ ಇವಾಗ ಗೊತ್ತಾಯ್ತು ನೋಡ್ರಿ ಗೌಡ್ರ. ಅಲ್ರಿ ಗೌಡ್ರ, ಏನು ಬುದ್ಧಿಲ್ಲೇನ್ರಿ ಅವ್ರಿಗೆ? ಹಾಂ, ಹೆಣ್ಮಕ್ಳಿಗೆ ಎಂಥ ಕೆಲಸ ಮಾಡ್ಯಾರಿ? ಹಾಂ ರೀ, ಏನ ಹೇಳ್ರಿ ಬಸಪ್ಪ ಗೌಡ್ರೆ. ಹಾಂ, ಶಂಕರ ಗೌಡ್ರಿ ಹಿಂಗೆ ಆಗ್ಬಾರ್ದಾಗಿತ್ತು ಬಿಡ್ರಿ. ಅಲ್ರಿ, ಇಂಥ ಚಲೋ ಮನುಷ್ಯಾಗ ಹಿಂಗಾದ್ರೆ ಮತ್ತು ನಾ ಬ್ಯಾರ್ಯಾರಿಗೆ ಹೆಂಗ್ರಿ? ಹಾಂ ಹೇಳ್ರಿ.
ಏನು ಮಾಡೋದಪ್ಪ ಕಸಪ್ಪ? ಹಾಂ, ಎಲ್ಲರ ಕೈಯಾಗೂ ಎಲ್ಲ ಇರ್ತೈತಿ ಹೇಳು? ಎಲ್ಲರ ಬುದ್ಧಿ ಒಂದೇ ಥರ ಇರ್ತೈತಿನು? ಇಲ್ಲ ಇಲ್ಲ, ನಿಂದ ಬೇರೆ ಇರ್ತೈತಿ, ನಂದ ಬೇರೆ ಇರ್ತೈತಿ. ಹಾಂ, ಹಂಗಪ್ಪ ನಡೆಯೋದು, ಮತ್ತೆ ಇನ್ನೇನು ಮಾಡೋದು? ಟೈಮ್ ಬಂದೈತಿ, ಬಟ್ ಅವ್ರಿಗೆ ಒಂದು ಟೈಮ್ ಆದ್ರೆ ನಮಗೊಂದು ಟೈಮ್ ಇರ್ತೈತಿ. ದೇವ್ರು ನೋಡ್ತಿರ್ತಾನೆ ಮ್ಯಾಲ, ಸುಮ್ ಕೂತಿರಂಗಿಲ್ಲವ. ಹಾಂ, ಅದಕ್ಕೆ ಬಂದಂಗೆ ಬರಲಿ. ಮತ್ತು ನಿನಗೆ ಗೊತ್ತೈತಿಲ್ಲ ಮತ್ತೆ ಶಂಕರಣ್ಣನ ಬುದ್ಧಿ ಏನಂತ ಹೇಳ್ಕೇಸಿಂದ್ರ, ಅವ ಮನುಷ್ಯ ಮೊದ್ಲ ಜಗಳ ಜೂಟ ಇವು ಯಾವಕ್ಕೂ ಹೋಗಂಗಿಲ್ಲ, ಮಾಡಂಗಿಲ್ಲ. ಅದಕ್ಕೆ ಸುಮ್ ಕೊಟ್ಟು ಬಿಟ್ಟ, ನೀನು ಏನು ಮಾಡೋದತ್ತ? ಅದಕ್ಕೆ ಮತ್ತೆ ಮನೆ ಹುಡುಕ್ಲಕತ್ತಿದ್ವಾ, ಅದು ನೆನಪಾಯ್ತಾ ಮತ್ತೆ ನಿಂದ. ಅದಕ್ಕೆ ನಿನ್ನ ಮನೆಗೆ ಇರ್ಲಕ್ಕ ಹೆಂಗೂ ಮತ್ತೆ ಎಮ್ಮಿ ಗಿಮ್ಮಿ ಕಟ್ಲಕ್ಕ ಜಾಗನೂ ಐತೆ ಮತ್ತೆ ಹಿಂದೆ. ಅದಕ್ಕೆ ಇದ ಮನೆ ಆದ್ರೆ ಚಲೋ ಆಕೈತೆ ಅಂತ ಹೇಳಿ ಈಗ ಕರ್ಕೊಂಬಂದೆ ನೋಡು.
ಏ ಆತ್ ತೋರಿ ಗೌಡ್ರೆ, ಹಾಂ ಶಂಕರಗೌಡ್ರಕ್ಕಿಂತ ಹೆಚ್ಚಿಂದೇನ್ರಿ? ಅಲ್ರಿ ನೀವು ಇಟ್ಟು ಹೇಳ್ಬೇಕೇನ್ರಿ ನನಗೆ? ಅವ್ರಿಗೆ ಎಷ್ಟು ದಿನ ಬೇಕು ಅಷ್ಟು ದಿನ ಇರ್ಲಾಕ್ ತಗೋರಿ ಮನ್ಯಾಗ, ಆಯ್ತಿಲ್ರಿ. ಬೇಕಾದ್ರೆ ಅವ್ರ ಸ್ವಂತ ಮನೆ ಕಟ್ಟಿಸ್ಕೊತಾನ ಇರ್ಲಕ್ರಿ, ನಮ್ದೇನು ಅಡ್ಡಿ ಇಲ್ರಿ. ಹಾಂ ಹೆಂಗೂ ನಾವು ಈ ಮನೆ ಬಾರಿಕಾಲ ಲೀಜಿಗೆ ಹಾಕ್ಬೇಕಂತ ಮಾಡೀವ್ರಿ, ಮತ್ತೆ ಇರ್ಲಕ್ರಿ ಅವ್ರ ಇರ್ಲಕ್, ಏನು ಚಿಂತಿಲ್ರಿ. ನೀವು ಬೇಕಾದಂಗೆ ನಾಲ್ಕು ಎಮ್ಮೆ ಹಾಕ್ರಿ, ಎಂಟು ಎಮ್ಮೆ ಕಟ್ಬೋದು ನೋಡ್ರಿ ಹಿಂದೆ. ಅಟ್ಟು ಜಾಗ ಐತಿ ಕೊಟ್ಟಿಗೆ ಮಾಡ್ಕೊಳಕ್ಕೆಲ್ಲ ಆರಾಮೈತ್ರಿ. ಆರಾಮಾಗಿ ಮಾಡ್ಕೊಂಡು ಆರಾಮಾಗಿರ್ರಿ ಗೌಡ್ರೆ, ಏನು ಚಿಂತೆ ಮಾಡಬೇಡ್ರಿ, ಕಾಳಜಿ ಮಾಡಬೇಡ್ರಿ ಗೌಡ್ರೆ. ಹಾಂ ಕಷ್ಟ ಬಂದದೈತೆ ಹೇಳಿ ನಾವೆಲ್ಲ ನಿಮ್ಮ ಜೊತೆಗೆ ಇರ್ತೇವ್ರಿ. ಏನ್ರಿ ನಿಮ್ಗೆ ಯಾವ ಟೈಮ್ನಾಗ ಏನು ಸಹಾಯ ಬೇಕಂದ್ರು ಕೇಳ್ರಿ ನಮಗೆ.
ಆತಪ್ಪ ಕಸಪ್ಪ, ಹಾಂ ಇಟ್ಟು ದೊಡ್ಡ ಮನಸ್ಸು ಐತಲ್ಲ ನಿನಗೆ, ಅಟ್ಟ ಸಾಕಪ್ಪ ಯಪ್ಪ, ಮತ್ತಿನ್ನೇನು ಬೇಡ. ನಿಮ್ಮಂಥವ್ರೆಲ್ಲ ಜೊತೆಗಿದ್ದಾಗ ನನಗೇನು ಕಷ್ಟ ನೀನು? ಹಾಂ ಇರಲಿ, ದೇವ್ರ ಕಷ್ಟ ಕೊಟ್ಟಾನ, ಕಷ್ಟ ಅನ್ಭವಿಸ್ಬೇಕು. ಕಷ್ಟ ಅನ್ಭವಿಸ್ಲಿಲ್ಲ ಅಂದ್ರೆ ಹೆಂಗೆ ಗೊತ್ತಾಕೈತಿ ಜೀವನದ ಬೆಲೆ? ಅದಕ್ಕೆ ಆತು ತಗೋ. ಹಾಂ ಮತ್ತು ಕಾಗದ ಪತ್ರ ನಾಳೆ ತರ್ತೀವತ್ತ, ತಂದು ಕೇಸಿಂದ್ರ ನಾಳೆನೇ ಬರ್ತೀವಿ ಮತ್ತು ಮನೆಗೆ. ಹಾಂ ಮತ್ತೇನು ಸುಣ್ಣ ಗಿಣ್ಣ ಹಚ್ಬೇಕನ ಮನೆಗೆ?
ಏನು ಬೇಡ್ರಿ ಗೌಡ್ರೆ, ಮನೆ ಹಚ್ಚಿ ಸುಣ್ಣ ಗಿಣ್ಣ ಎಲ್ಲ ಮನೆ ಹಚ್ಚಿ ಎಲ್ಲ ರೆಡಿ ಮಾಡೀನ್ರಿ ಗೌಡ್ರೆ, ಏನು ಹಚ್ಚೋದಿಲ್ಲ ಏನಿಲ್ರಿ, ಸೀದಾ ಬರೋದೇ ನೋಡ್ರಿ ನಿಮ್ಮ ಮನ್ಯಾಗ. ಹಾಂ
ಆತು ಅಂದ್ರೆ ನಾಳೆನೇ ಬರ್ತೀವಿ ಮತ್ತೆ. ಹಾಂ
ಆತು ಆತು ತೋರಿ ಗೌಡ್ರೆ, ಬರ್ರಿ. ಹಾಂ ಬರ್ರಿ.
ಆತಪ್ಪ ಬಸ್ಸು, ಮನೆಯೊಂದು ಮತ್ತೆಲ್ಲ ರೆಡಿ ಐತೈತ, ಮತ್ತು ನಾಳೆನೇ ಬರ್ತೀವತ್ತ, ನಡಿ ಹೋಗಮಂತ. ಆತು ಅಣ್ಣ ನಡಿ ಹೋಗಮ್ ನಡಿ ಹೇಳಮಂತ. ಮತ್ತು ಅವ್ರು ಏನಾರ ಮನೆಗೆ ಬೇಕಾಗಿದ್ದು ಸಾಮಾನು ಗಿಮಾನೆಲ್ಲ ತಯಾರು ಮಾಡ್ಕೋತಾರ, ಮಾಡ್ಕೊಂಡು ಕೇಶಂದ್ರ ನಾಳೆ ಬರಕತ್ತೀರಿ ಬರ್ರಿ.